ಹಾ.
ರವರಾಶೆ
ಏ ದೋಷ.
ರವರವ ದೋಷ
ಹೌದಾ? ಅದು ನೀನು ಆಚೆ ಈಚೆ ಓಡುವಾಗ್ಲೇ ಗೊತ್ತಾಯ್ತು ನಿನಗೇನೋ ಒಂದು ದೋಷ ಉಂಟು ಅಂತ.
ಯಾಕೆ ಅಲ್ಲ, ನಾವು ಇಷ್ಟರವರೆಗೆ ಸ್ವರ್ಗವನ್ನು ಸುಮ್ಮನೆ ಬಿಟ್ಟಿದ್ದೇವಲ್ಲ, ಆ ದೋಷ ಉಂಟು ನಮಗೆ.
ಹಾ ಹಾ ಹಾ. ಓ ಹಾಗೆ.
ಇದಕ್ಕಿಂತ ಮೊದಲೇ ಜಯಿಸಬೇಕಿತ್ತು.
ಹ್ಮ್.
ಅಮ್ಮ, ನಿಮ್ಮ ಗಂಡ ಒಂದು ಒಳ್ಳೆ ಸುದ್ದಿಯನ್ನು ಕೊಟ್ಟರು.
ಏನು? ಆ.
ಸುದ್ದಿಯನ್ನು ತಿಳಿದೊಡನೆ ನಾವೆಲ್ಲರೂ ನಿಮ್ಮ ಗಂಡನ ಬೆಂಬಲಿಗರಾಗಿ ಹೋಗುವ, ಸ್ವರ್ಗವನ್ನು ಜಯಿಸುವ ಅಂತ ಹೇಳಿ ನೇರವಾಗಿ ನಾವೆಲ್ಲರೂ ಸ್ವರ್ಗವನ್ನು ಸೇರಿದೆವು.
ಹ್ಮ್. ಆ. ಹ್ಮ್. ಆ. ಹ್ಮ್.
ಅಮ್ಮ, ಸ್ವರ್ಗವನ್ನು ತಲುಪಿದ್ದ ತಡ ತಡಾದದಲ್ಲ, ಮಾತಿಗೊಂದು ಹೇಳಿದ್ದು, ಮಾತಿಗೊಂದು ಮಾತು.
ಏನು? ತಡ ಆಯ್ತಾ? ಓ ಹಾಗೆ. ಹಾ, ಮುಂದೆ ಹೋಗ್ಲಿ, ಗೊತ್ತಾಯ್ತು. ಹಾ.
ಅಮ್ಮ, ಸ್ವರ್ಗವನ್ನು ತಲುಪಿದ್ದೆ ತಡ, ಸ್ವರ್ಗವನ್ನು ಉಳಿಸಿಕೊಳ್ಳಬೇಕು, ರಕ್ಷಿಸಿಕೊಳ್ಳಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಸ್ವರ್ಗದ ದೇವತೆಗಳು ಒಬ್ಬೊಬ್ಬರೇ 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 ಆಗಿ ನಿಮ್ಮ ಗಂಡನೆದುರು ಯುದ್ಧಕ್ಕಾಗಿ ಬಂದರು.
ಓ. ಹ್ಮ್. ಆ. ಹ್ಮ್. ನಿಟ್ಟಿನಲ್ಲಿ ಆ. ಹೌದಾ?
ಮೊದಲಾಗಿ ಅಷ್ಟದಿಕ್ಪಾಲಕರು ಬಂದದ್ದು ಮಾತ್ರ ಎಂಟು ಮಂದಿ.
ಅಷ್ಟ ದಿಕ್ಪಾಲಕ. ಏ ಅಷ್ಟ ಅಂದ್ರೆ ಎಂಟೆ.
ಎಂಟೆಯ ಯಾವಾಗದಿಂದ
ಆ. ಯಾವಾಗದಿಂದ ಅಂತ ಹೇಳಿದ್ರೆ ನೀನು ಹದಿನಾರು ಅಂತ ಮಾಡಿದ್ಯಾ?
ಎಂಟೆ ಇರಲಿ, ಎಂಟು ಮಂದಿ ಅಷ್ಟದಿಕ್ಪಾಲಕರು ಗಂಡನಲ್ಲಿಗೆ ದಿತ್ತವನ್ನು ಕೊಟ್ಟರು, ಯುದ್ಧ ಮಾಡಿದ್ರು, ಕೈ ಸಾಲದಾಗಿ ಅಲ್ಲಿಗೆ ಹೋದ್ರು.
ಆ. ಹ್ಮ್. ಹ್ಮ್. ಕೊಟ್ರು, ಮಾಡಿದ್ರು. ಆ. ಓಡಿ ಹೋದ್ರ?
ಅದು ಹೋಗ್ಲಿ ಆಚೆ, ಹೋದವರ ಸುದ್ದಿ ನಾವು ಯಾಕೆ ಬಿಡುವ.
ಹೋಗ್ಲಿ ಆಚೆ. ಹ್ಮ್. ಬೇಡ. ಆ.
ಅಮ್ಮ, ನಿರೀಕ್ಷೆ ಇದ್ದದ್ದು ಯಾರ ಮೇಲೆ?
ಏನು? ಯಾರು?
ಆ ಗುರಪ್ಪನ ಮೇಲೆ.
ಗುರುವಪ್ಪನ? ಎಲ್ಲಿ ಅವರು? ಸುರಪ್ಪ.
ಸುರಪ್ಪನ ಮೇಲೆ, ಅಪ್ಪನ ಮೇಲೆ, ಸುರಪ್ಪನ ಮೇಲೆ, ಸುರಪ್ಪನ ಮೇಲೆ ಎಣಿಸಿದಾಗ ಮಾವ ಬಂದು ನಿಂತ.
ಸುರಪ್ಪ. ಯಾರು? ಸುರಪ್ಪನ ಮೇಲೆ. ಆ. ಹ್ಮ್. ಮಾವ.
ಅವ ಬಂದು ನಿಂತ ಅಂತ ಸುರಪ್ಪ ಬಂದು ನಿಮ್ಮ ಗಂಡನೆದುರು ನಿಂತದ್ದು.
ಆ ಅವ ಬಂದು ನಿಂತ. ಹ್ಮ್. ನಿಂತ.
ನಿಂತು ನಿಮ್ಮ ಗಂಡ ಒಮ್ಮೆ ಹೀಗೆ ಮೇಲಿಂದ ಕೆಳಗೆ ನೋಡಿ, ಅಪ್ಪಿ ಮಗ ಸಿಕ್ಕಿದೆಯಲ್ಲ, ನಿನ್ನ ನಿರೀಕ್ಷೆಯಲ್ಲಿದ್ದದ್ದು ನಾನು, ಸ್ವರ್ಗವನ್ನು ಕೊಡ್ತೀಯಾ ಇಲ್ವೋ?
ಹ್ಮ್. ನೋಡ್ತಾರೆ ಅವರು. ಆ. ಹ್ಮ್. ಆ. ಹ್ಮ್. ಅವನು ಹಾಗೆಲ್ಲ ಬಗ್ಗುದಲ್ಲ ಅಬ್ಬಾ.
ಬಾಗುದಿಲ್ಲ, ಇಲ್ಲ ಮಾತೊಂದು
ಅವನು ಒಂದು ಮಾತಿಗೆ ಕೇಳುವವನೇ ಅಲ್ಲ ಅವನು.
ಮತ್ತೆ ಕೋಪ ಬಂತು, ಒಡದಿರ ಬಿಡದೆ ಬಾ ಯುದ್ಧಕ್ಕೆ ಅಂತ ಹೇಳಿ ಯುದ್ಧರಂಗ ಕೇಳಿದ.
ಹಾ. ಹ್ಮ್. ಆ. ಹ್ಮ್. ಹ್ಮ್. ಇಳಿದ್ರ?
ಅವ ಕೂಡ ಯುದ್ಧರಂಗ ಕೇಳಿದ.
ಆ.
ಅಮ್ಮ, ಇಬ್ಬರ ಕಾಲ ಕಾಲವಾದಂತಹ ಯುದ್ಧ ನಡೆಯಿತು.
ಓ. ಹ್ಮ್. ಕಾಡ ಕಾಡ.
ಕಾಡ ಕಾಡ
ಹ್ಮ್. ನೀನು ಕಾಡ ಕಾಡ ಅಂತ ಯಾವ ಕಾಡು ಆಗ್ತಿ ಗೊತ್ತಾಗುದಿಲ್ಲ ನನಗೆ. ಹಾ.
ಯುದ್ಧ ನಡೆಯಿತು.
ಹ್ಮ್.
ನಡೆದಂತಹ ಭೀಕರ ಯುದ್ಧದಲ್ಲಿ ಎಂತದಪ್ಪ ಹೇಳುದು, ಸುರಪ್ಪ ನಿಮ್ಮ ಗಂಡನ ಕೈಯಲ್ಲಿ ಪೆಟ್ಟು ತಿಂದದ್ದು, ಅಲ್ಲಿಂದ ಓಡಿ ಹೋದದ್ದು.
ಯುದ್ಧದಲ್ಲಿ ಅಲ್ಲಿ ಆದದ್ದನ್ನೇ ಹೇಳು. ಓ. ತಿಂದು ಓಡಿ ಹೋದ್ನ? ಅವನು ಎಲ್ಲಿ ನಿಂತಿದ್ದಾನೆ ಅಂತ ಬೇಕಲ್ಲ, ಎಲ್ಲ ಕಡೆ ಓಡುವುದೇ ಆಯ್ತು ಅವನು.
ಬೇಕು ಓಡುದೆ ಹೋಗ್ಲಿ ಆಚೆ, ಹೋದವರ ವಿಚಾರ ನಮಗೆ ಯಾಕೆ?
ಹ್ಮ್. ಹೋಗಲಿ, ಬೇಡ.
ಸ್ವರ್ಗದ ಪೀಠ ನಮ್ಮದಾಯಿತು.
ಹ್ಮ್.
ನಿಮ್ಮ ಗಂಡ ಸ್ವರ್ಗದ ಪೀಠವನ್ನು ಏರಿದ್ರು.
ಏರಿ.
ಸಂತೋಷದ ಸಂಭ್ರಮದ ವರ್ತಮಾನ ನಡೆಯಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಏನುಂಟು ನಡೀಲಿ ಅಂತ ಹೇಳಿತು.
ಆ. ಯಾವುದು? ಹ್ಮ್. ಹೇಳಿ.
ಹಾಡುವುದಕ್ಕೆ ಬಂದ್ರು ಗಾನವೈಭವದವರು.
ಹಾ. ಓ, ಗಾನವೈಭವ ಆಗ್ಬೇಕು.
ಹಾ, ಆಮೇಲೆ ಅವರು ಹಾಡುವಾಗ ಬರೀಸುವಾಗ ಇವು ಕುಣಿಯುವುದಕ್ಕೆ ಬೇಡುವ ಬೇಕು.
ಬೇಕಪ್ಪ. ಹಾ.
ರಂಭಾದಿ ನಾರಿಯರು ಆಯ್ತ ಐತಾರ ಬಂದು
ಸಂಭ್ರಮದಿ ಐತರಲು. ಅಯ್ಯೇ ಐತರಲು. ಹ್ಮ್ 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 ಹ್ಮ್.
ಐತಾರಲು ನಿಂತ್ರು.
ಹಾ.
ತಾ ತೈ ತಾಕ ತೈ ತಾ ತೈ ತ್ವಚೆ ಹಾಕಿದ್ದ
ಯಾವುದು?
ಯಾವ್ದ
ಮತ್ತೆ
ಅದೊಂದು ಬಾಯ್ತಾಳ ನಿನ್ನದು.
ಬಾಯ್ತಾಳ ಅದು ನನಗೆ ಇಲ್ಲಿ ಶುರು ಆದಲ್ಲ.
ಆ ಹಾಗೆ ಗೊತ್ತಾಯ್ತು. ಹ್ಮ್
ತೈ ತಕ ತೈ ಅಂತ ಹೇಳಿ ಕುಣಿಯೋದಕ್ಕೆ ಪ್ರಾರಂಭಿಸಿದ್ರು.
ಹ್ಮ್
ಸಂತೋಷದ ಸಂಭ್ರಮದ ವರ್ತಮಾನ.
ಹ್ಮ್
ಎಲ್ಲರೂ ಸಂತೋಷದಿಂದ ಇರಬೇಕಾದ್ರೆ ಅಮ್ಮ
ಇರ್ಬೇಕಾದ್ರೆ
ಒಂದು ಘಟನೆ.
ಯಾವುದು?
ಆ ನಿಮ್ಮ ಗಂಡ ಇಲ್ಲಿದ್ರು, ಸಭೆಯಿಂದ ಒಬ್ಬ ಎದ್ದು ಬಂದದ್ದು.
ಆ ಏನು? ಆ ಅದು ಯಾವಾಗ?
ಸ್ವರ್ಗ ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಬಂದ ಒಮ್ಮೆಲೆ ದಾಳಿ ಮಾಡುವುದಕ್ಕೆ ಪ್ರಾರಂಭಿಸಿದ.
ಆ ಹಾಗೆ. ಹ್ಮ್
ಇರ್ತಂತೆ ಆ ದೇವತೆ ಅಲ್ಲ, ಎಷ್ಟ್ರ
ಗೊತ್ತಲ್ಲ. ಹಾ, ಆವಾಗ ಮತ್ತೆ ಯಾರು? ಕರ್ಮ ನಿನ್ನದು. ಯಕ್ಷ ಯಕ್ಷ.
ಯಕ್ಷ, ಯಕ್ಷರಾಜ ಪಿಂಗಳಾಕ್ಷ ಬಂದವ.
ಹ್ಮ್ ಹಾ
ಒಂದು ನಿಮ್ಮ ಗಂಡನ ಈಗ ಮುಖಕ್ಕೆ ಬಾರಿಸಿದ್ದೆ.
ನನ್ನವರಿಗೆ ಹೊಡೆದನ?
ಹಾ, ಬಿಡ್ಲಿಲ್ಲ.
ಅವರು ಸುಮ್ಮನೆ ಬಿಡ್ಲಿಕ್ಕಿಲ್ಲ, ಅವರು ಬಿಡುವುದೇ ಇಲ್ಲ.
ಬಿಟ್ರೆ ಏಸಿಗೆ ಅಲ್ಲ,
ಅವನನ್ನೇ ಬಿಟ್ರೆ ಹೇಸಿಗೆ ಯಾಕೆ?
ಏಸಿಗೆ ಯಾಕೆ?
ನನ್ನವರು ಶಕ್ತಿಗಾರರು.
ಶೆಟ್ಟಿಗಾರ
ಶೆಟ್ಟಿಗಾರ ನಿನ್ನಪ್ಪ
ಒಪ್ಪ ಶೆಟ್ಟಿಗಾರರು ಕುಳಿತಿದ್ರ, ಎದ್ದು ನಿಂತರು.
ಶಕ್ತಿಗಾರರು. ಹ್ಮ್ ಹ್ಮ್ ನಿಂತು
ನಿಂತು ಒಂದು ನಾಲ್ಕು ಅವ ಎದ್ದು ನಿಂತಂತೆ ನೋಡಿದ್ರು, ನಾಲ್ಕು ಹೆಜ್ಜೆ ಹಿಂದೆ ಹೋದ್ರು.
ಅವ ಓಡ್ತಾನೆ.
ಎಣಿಸಿದ್ದು ಓಡ್ಲಿಲ್ಲ.
ಹ್ಮ್ ಮತ್ತೆ ಆ
ಅಲ್ಲಿಂದ ರಭಸ ತಗೊಂಡ rug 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 rug.
ಅಂದ್ರಿ
ಮತ್ತೊಂದು ನಿಮ್ಮ ಗಂಡನ ಮುಖಕ್ಕೆ ಬಾರಿಸಿದ್ದು.
ನನ್ನವರಿಗ ಅವಾಗ ಅವರು ಎರಡು ಕೊಟ್ಟಿರ್ತಾರೆ.
ಹಾ, ಕೊಟ್ಟಿರ್ಬೋದು, ಕೊಡ್ತಾರಂತ ನಾವು ಎಣಿಸಿದ್ದು, ಕೊಡ್ಲಿಲ್ಲ.
ಹ್ಮ್ ಹ್ಮ್ ಆ ಯಾಕೆ?
ಇವರಿಗೆ ಪೆಟ್ಟು ತಾಗಿದೆ.
ಆ ಹೌದಾ?
ಹಾ, ಪೆಟ್ಟು ತಾಗಿದೆ.
ಹ್ಮ್ ಹ್ಮ್
ನಿಂತು ಒಂದು ಪೆಟ್ಟು ಇತ್ತ, ನಿಂತಿದ್ದವರು ಅಲ್ಲಿಗೆ ಮಲಗಿದ್ರು.
ಮಲಗಿದ್ರ? ಅವರು ಮಲಗಿಕೊಂಡು ಕೂಡ ಯುದ್ಧ ಮಾಡ್ತಾರೆ.
ಒಬ್ಬ ನಿಮ್ಮಷ್ಟು ಅನುಭವ ಇಲ್ಲ ನೋಡಿ.
ಏ, ಯುದ್ಧದ ವೈಖರಿಯನ್ನು ಗಮನಿಸಿದ್ದೇನೆ.
ಇರಬಹುದು.
ಆ ನೀವು ಹೋಗುವಾಗ್ಲೇ ಹಾಗೆ ಇದ್ದಿ.
ನಾನು ಮೊದಲ ಬಾರಿಗೆ ಹೋದದ್ದು. ಆಗ ಅವರು ಈಗ ಹೇಳ್ತಾರೆ ಹೇಳ್ತಾರಂತ ನಾನು ಕೂಡ ನಿಮ್ಮ ಹಾಗೆ ನಿರೀಕ್ಷೆಯಲ್ಲಿದ್ದೆ.
ನಿರೀಕ್ಷೆ ಏನಾಯ್ತು?
ಇಲ್ಲ, ಖುಷಿ ಆಯ್ತು, ಖುಷಿ ಆಯ್ತು.
ಹ್ಮ್ ಉಚಿಯ ಹುಸಿಯ.
ಹಾ, ಹೇಳುದು ಕಾಣುದಿಲ್ಲ.
ಹ್ಮ್ ಅದೇನು ಈ ಸಲ ಹೇಳಲಿಲ್ಲ ಅವರು?
ಯಾಕ ಇರ್ಬೋದು, ಇನ್ನು ಏಕೆ ಇರ್ಬೋದು, ಯಾಕೆ ಇರ್ಬೋದು ಅಂತ ಹೀಗೆ ಮೆಲ್ಲ ಹತ್ತಿರ ಹೋಗಿ ನೋಡಿದೆ.
ಯಾವ್ದು? ಯಾ ಹ್ಮ್ ಅಲ್ಲ, ಇನ್ನು ಹೇಳ್ಬೋದು ಅವರು.
ಏ ಇಲ್ಲ, ಉಚ್ಛ್ವಾಸ ವಿಶ್ವಾಸ ಯಾವುದು ನಿಶ್ವಾಸ ಯಾವುದು ಇಲ್ಲ.
ಅದೇನು? ಹೌದಾ?
ಆ ಯಾರಿಗೊತ್ತು ಏನು ಮತ್ತೆ ಹತ್ತಿರ ಇದ್ದೆ, ಹೀಗೆ ಕೈ ನಾಡಿ ಎಲ್ಲ ಸರಿ ಹಿಡಿದು ನೋಡಿದೆ.
ಅದೇನಪ್ಪ, ಯಾಕೆ ಏನಾಯ್ತು? ನೀ ಹತ್ತಿರ ಇರ್ಲಿಲ್ವ? ಹ್ಮ್
ಎಂತದ್ದು ನೋಡುದೆಂತದ್ದು, ಎಂತದ್ದಾಗ್ಲಿಲ್ಲ.
ಏನು ಅಲ್ಲ, ಅವರಿಗೆ ಏನಾಗುದಿಲ್ಲ.
ಸರಿಯಾಗಿ ನೋಡುವಾಗ ಅಮ್ಮ ಇಷ್ಟು ನಾಲಗೆ ಹೊರಗಾಕಿ ನಿಮ್ಮ ಗಂಡ ಸತ್ತೇ.
ಹ್ಮ್ ಹೊರಗೆ.